ಸರ್ವರಿಗೂ ನಮಸ್ಕಾರ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಈ ಗಾದೆ ಮಾತನ್ನು ನಾವು ಹೇಗೆ ವಿಸ್ತರಿಸಿ ಬರೆಯಬಹುದು ಅನ್ನುವುದನ್ನು ನೋಡೋಣ ಮಕ್ಕಳೇ. ಪ್ರಾರಂಭದಲ್ಲಿ ಗಾದೆಗಳ ಬಗ್ಗೆ ಬರೀಬೇಕು. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಅನಂತರ ಗಾದೆಯ ವಿಸ್ತರಣೆಯನ್ನು ಬರೆಯುವುದಾದರೆ, ಈ ಗಾದೆಯ ಹೊರ ಅರ್ಥ ಏನೆಂದರೆ, ಕುಂಬಾರ ಮಡಕೆಯನ್ನು ಮಾಡಲು ತುಂಬ ಶ್ರಮ ಪಡುತ್ತಾನೆ. ಮಡಕೆ ಮಾಡಲು ಸೂಕ್ತವಾದ ಮಣ್ಣನ್ನು ಆಯ್ಕೆ ಮಾಡಿ, ಅದಕ್ಕೆ ನೀರು ಹಾಕಿ ಹದವಾಗಿ ಕಲಸಿ, ಅದಕ್ಕೆ ಒಂದು ರೂಪ ಕೊಟ್ಟು ಅನಂತರ ಬಿಸಿಲಿನಲ್ಲಿ ಒಣಗಿಸಿ ಮಡಕೆ ಮಾಡುತ್ತಾನೆ. ಆದರೆ ಹೀಗೆ ಸಿದ್ಧವಾದ ಮಡಕೆಯನ್ನು ಹಾಳು ಮಾಡಬೇಕೆಂದರೆ ಒಂದು ನಿಮಿಷ ಸಾಕು. ಒಂದು ದೊಣ್ಣೆಯಿಂದ ಅದನ್ನು ಕ್ಷಣ ಮಾತ್ರದಲ್ಲಿ ಒಡೆದು ಹಾಕಬಹುದು. ಈ ಗಾದೆಯ ಒಳ ಅರ್ಥ ಏನೆಂದರೆ, ಯಾವುದನ್ನೇ ಆಗಲಿ ನಿರ್ಮಿಸುವುದು ಕಷ್ಟ, ಆದರೆ ಅದನ್ನು ಹಾಳು ಮಾಡಲು ಕ್ಷಣ ಸಾಕು. ಹಾಗೆಯೇ ನಾವು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಮಾಜದಲ್ಲಿ ಉತ್ತಮ ಹೆಸರು ಸ್ಥಾನಮಾನ ಸಂಪಾದಿಸಬೇಕಾದರೆ ಬಹಳ ಸಮಯವೇ ಬೇಕಾಗುತ್ತದೆ. ಆದರೆ ಹೀಗೆ ಗಳಿಸಿದ ಹೆಸರು ನಮ್ಮ ಯಾವುದೋ ಒಂದು ಸಣ್ಣ ತಪ್ಪಿನಿಂದ ಹಾಳಾಗಿ ಹೋಗಬಹುದು. ಹಾಗಾಗದಂತೆ ಎಚ್ಚರ ವಹಿಸಬೇಕಾದುದು ಅವಶ್ಯಕ. ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ ಎಂಬ ಗಾದೆ ಸಹ ಇದೇ ಅರ್ಥವನ್ನು ಹೇಳುತ್ತದೆ. ಈ ಗಾದೆಯನ್ನು ಸರಿಯಾಗಿ ಅರ್ಥೈಸಿಕೊಳ್ಳುವುದರ ಮೂಲಕ ನಾವು ಕಷ್ಟಪಟ್ಟು ನಿರ್ಮಿಸಿದ ಯಾವುದೇ ವಸ್ತು ಅಥವಾ ವ್ಯಕ್ತಿತ್ವ ಹಾಳಾಗದಂತೆ ಎಚ್ಚರಿಕೆಯಿಂದ ಜೀವನ ನಡೆಸಬೇಕು. ಇದಿಷ್ಟು ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಎಂಬ ಗಾದೆ ಮಾತಿನ ವಿವರಣೆ. ಧನ್ಯವಾದಗಳು.